ಹಾ, ಮತ್ತೇನ್ ಮಾಡಿದವ?
ಅವನ ಕೇಳಿ ಹೇಳ್ತಾನ ಪೂಚೋ.
ಏ ಪೂಚ್ ಬೇ, ಬೋಲ್ ಬೇ, ಬೋಲ್ ಬಾಂದ್ರಿಕ ಬಚ್ಚೆ.
ನೀ ಯಾವಾಗ ಬಂದು ಎಜ್ಜ?
ಅಜ್ಜ ಅಂದಂದ್ರ ಮಗನ ಹಾಕ್ತಿ ನಿನ್ ಕಜ್ಜ, ನಾ ಬಂದಿ ನಿನಗ್ ಒದ್ಯಾಕ ಸಜ್ಜ.
ರೀ ಅನ್ನಾರ,
ಮಾತಾಡ್ ನನ್ ರಾಜ, ನನ್ ಬಂಗಾರ.
ರೀ ಅನ್ನಾರ, ರೀ ಅನ್ನಾರ, ಗ್ಯಾಸ್ ಒಲಿ ರಿಪೇರಿ ಮಾಡೋರ್ ಬಂದಾರ್ರಿ.
ಏ ಅಣ್ಣಾರ ಅಂದ್ರ ತಗೋತಾರ, ಮಾಮಾರ ಅನ್ಬೇಕು. ಅವ್ರ ಇಲ್ಲೇದಾರ್ರಿ.
ನಾವ್ ಗ್ಯಾಸ್ ಒಲಿ ರಿಪೇರಿ ಮಾಡೋದಿಲ್ರಿ, ಓನ್ಲಿ ಆನ್ಲೈನ್ದಾಗ ಅಪ್ಲಿಕೇಶನ್ ಹಾಕ್ತಿವ್ರಿ.
ಎರಡ್ ಸಾವಿರ ಬಂದ
ರೀ ಗುಮಾಸ್ತ್ರ,
ಹೋಗಿಂದ ಹಳಾಳಿ ಮಾಡ್ಕೋಬ್ಯಾಡ್ರಿ. ಅದು
ಯಪ್ಪ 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 ರೇ, ಇವ್ ನೋಡ್ತಾನ ಒಪ್ಪ ರೇ. ಯಪ್ಪ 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 ರೇ, ಅವ್ ಮಾಡ್ತಾನ ಎತ್ತಾರೇ. ಕಿರಾಕ ಜಾಗಿನ ಹಸ್ತಾನಂತ ಎರಿ ಹೊಲ ಎಡೆಯ ಕರೆ. ಯಪ್ಪ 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 ರೇ, ಅವ್ ನೋಡ್ತಾನ ಒಪ್ಪ ರೇ. ಯಪ್ಪ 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 ರೇ, ಅವ್ ಮಾಡ್ತಾನ ಎತ್ತಾರೆ. ಕಿರಾಕ ಜಾಗಿನ ಹಸ್ತಾನಂತ ಎರಿ ಹೊಲ ಎಡೆಯ ಕರೆ.
ಈಗ ಶಕ್ತಿ ನಿನ್ನಲ್ಲಿಲ್ಲ, ಈಗ ಶಕ್ತಿ ನಿನ್ನಲ್ಲಿಲ್ಲ.
ರೀ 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 ಗುಮಾಸ್ತ್ರ ಅಲ್ರಿ, ರೀ ರೀ ಗುಮಾಸ್ತ್ರ, ಇಷ್ಟೆಲ್ಲಾ ಮಾತಾಡಕತ್ತಿರಲ್ಲ, ನಿಮ್ಮ ಸಾಲ ಅದು ಏನೇನ್ ಮುಗ್ದದ ಸ್ವಲ್ಪ ಹೇಳ್ತೀರನ?
ತಮ್ಮ, ನನ್ನ ಸಾಲಿ ಕೇಳ್ತೀಯ?
ಹಾ ಕೇಳಾಕತ್ತೀನಿ, ಹೇಳೇ ಬಿಡ.
ಬರ್ಕೋ, ಹೇಳ್ತೀನಿ ಬರ್ಕೋ ಈಗ.
ಹಾ ಹೇಳ,
ನಾ ಹೇಳುವಾಗ ಬರ್ಕೋ ಈಗ.
ಬರ್ಕೋತನ ಚಂದಂಗ ಹೇಳ,
ಕಾಗದನ್ಯಾಗ ಬರ್ಕೋತೆ ಏನ್ ಬೈರಾಪನ ತಲಿ ಮೇಲೆ ಬರ್ಕೋತೀನಿ ನೋಡ.
ತಲೆಯಾಗ ಬರ್ಕೋತನ, ತಲೆಯಾಗ ಹೇಳ್ಬಿಡ.
ಅವನ್ ತುಕ ಪೆನ್ನನ ಇಲ್ಲಿ ಎಲ್ಲಿ ಬರ್ಕೋತಾನ ಅವ?
ಯಾರು ಇರ್ಲಿಕ್ಕಂದ್ರ ಬರ್ಕೋತ ನೋಡವ.
ಹಾ, ನೀನ್ ನೋಡಾಕ ಬಂದಿದ್ದೇನ?
ದೇವ್ರ ನೆನಪಿನ ಶಕ್ತಿ ಫುಲ್ಲು ಕೊಟ್ಟಾನ ಅದಕ್ಕ.
ನೆನಪಿನ ಶಕ್ತಿ ಐತೆ ಹೇಳಪ್ಪ.
ಒಂದಾನ್ ಕಾಲ್ದಾಗ ಒಂದಲ್ದಾಗ ಒಂದೆತ್ತಿ ಮುಗಿಸೀನಿ,
ಹೌದ ಮತ್ತ,
ಎಡ್ಡೋಳ್ಯಾಗ ಎರಡನೇತ್ತಿ ಮುಗಿಸೀನಿ, ಮೂರನೇತ್ತಿ ಮುತ್ತಲಿಗೆರೆ ಮುಗಿಸೀನಿ,
ಹೌದ ಮತ್ತ, ಹಾ
ನಾಲ್ಕನೂರಾಗ ನಾಲ್ಕನೇತ್ತಿ ಮುಗಿಸೀನಿ, ಐವಳ್ಯಾಗ ಐದನೇತ್ತಿ ಮುಗಿಸೀನಿ, ಅರಬಾಯಾಗ ಆರನೇತ್ತಿ ಮುಗಿಸೀನಿ.
ಹಾ ಹಾ
ಬೀಸಿದ್ನೇನು ವಾಯಿ ಮಗ ಬಾರಕೋಲಿಲೇ. ಅಲ್ಲ ತಂಗಿ, ಕೂಡಬೇಡ ಹೋಗಬೇಡ, ಗಟ್ಟಿ ಮುಟ್ಟಿರ್ಲಿ ನಿನ್ನ ಮಲಿಕಟ್ಟ. ಎಲ್ಲಿ ನಿನ್ನ ಚೀಲ?
ತಿಂಡಿತ್ತಂದ್ರ ತಿಂಡಿತ್ತಂದ್ರ
ಇಲ್ಲ ಆಯ್ತು, ಇಲ್ಲ ಆಯ್ತು.
ಇದೇ ಆಗ್ತಿಂದ ನಿಮ್ಮ ಅವನ ಮಣ್ಣ. ಅದಕ್ಕೆ ಬಿತ್ತ ನೈ ಮಗನ ಕಣ್ಣ. ಅಲ್ ನೀ ಬಿಡು ಅಂದ್ರಾನ ಲೇ ರಾಜ, ನಾನೊಂದ್ ಜಾಡಿ ಸುವಾತ್ನಿ ಅಂದ್ರ ಮುರಿದತ್ ಮಗನ ನೀನ್ ಬೈಯಾಗ ನೀ ಎಲಬ. ತಂಗಿ ತಾ ನನ್ ಪ್ಯಾನ್, ಹೋಗುನು ಬಾ ಬಾ, ಬಾ ಹೋಗುನು.
ಬರ್ಲಾ?
ಬರ್ತಾಳಲ್ರಿ ಮಾವ, ಬರ್ತಾಳ ಆಕಿ.
ಈಗ ಸಂಭಾಳ್ಸಾಕ ಅವತ್ತಿನ ರಾತ್ರಿ ನಾನು ಹೆಂಗಾರ ಸಂಭಾಳ್ಸಿ.
ಏನ್ ಮಾಡೋದು, ಅಡ್ಜಸ್ಟ್ ಮಾಡ್ಕೊಂಡ್ ಸಂಭಾಸ ಬೇಕಲ್ಲ, ಏನ್ ಮಾಡಾಕ್ ಬರಂಗಿಲ್ಲ.
ಸಿರಳ ನನ್ನೂರ ನಂಬಲಿಲ್ಲ ಹುಡುಗೂರ.
ಐದ್ ನಿಮಿಷ ಲವ್ ಮಾಡೋದು ಬರ್ತೀಯಾ? ಐದ್ ನಿಮಿಷ ಲವ್ ಮಾಡೋದು ಬರ್ತೀಯಾ?
ಸಿರಾಳ ನನ್ನೂರ ನಂಬಲಿಲ್ಲ ಹುಡುಗೂರ, ಸಿರಾಳ ನನ್ನೂರ ನಂಬಲಿಲ್ಲ ಹುಡುಗೂರ. ನೀ ಬಾಳ ಹಚ್ಕೊಂಡವ ಆದಿ ಹೆಂಗ ಬಲದೂರ, ನೀ ಬಾಳ ಹಚ್ಕೊಂಡವ ಆದಿ ಹೆಂಗ ಬಲದೂರ. और इस दिल में क्या रखा है, और इस दिल में क्या रखा है, तेरा बिना रखा रखा है, तेरा बिना रखा रखा है. ನಡಿ ಬರ್ಲಾ? ಟಾಟಾ.
ಹೊಂಟಿ?
ಸಟ್ಟಿಗೆ ಬಾ.
ಬಾ ಬಾ
ರೀ ಅಣ್ಣಾರ, ಬಾಟ್ಲಿ ಎರಡ್ ಸಾವಿರ ಬಂದಾರ ನೋಡ್ರಿ, ಹೋಗಿಂದ ಹಳಾಳಿ ಮಾಡ್ಕೋಬ್ಯಾಡ್ರಿ.
ಬಾ. ತಿಪ್ಪಿ ಮನೆ ಸೆಟ್ಟಿ ಹೋಗ್ನು ಬಾ ಅಂತ ನೋಡ್ ಕುಂಟಾಪಲ್ಲಿ ಹೋಗಿನ.
ಬರ್ತಾ ನಡಿ, ಈಗ ಯಾಕೆ ಬರ್ತಿ? ಗೊಡಚಿನ ಮಲಕಿ ಗೋಕಾಕ ಪಾಲಸ ತಿರುಗಿದ ನೆನಪಿಲ್ಲ, ಗೋಕಾಕ ಪರದಂಟ ಬೆಳಗಾವ ಕುಂದ ತಿಂದಿದ್ದು ನೆನಪಿಲ್ಲ, ಹೌದ ಪಾನಿಪುರಿ ಬೇಲ್ಪುರಿ ತಿಂದಿದ್ದು ನೆನಪಿಲ್ಲ, ಉಳಿಸುವುದೆಲ್ಲ ಅಂಗತೇನಂತ.
ಬರ್ಲಾ? ಟಾಟಾ ಬಾಯ್.
ಹೋಯ್ ಬರ್ತೀಯಾ?
ಟಾಟಾ ಬಾಯ್.
ಬಾಯ್.
ಹಂಗ್ಯಾಕ್ ನೋಡ್ತಿ?